Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಬಾಂಬರ್ ಪತ್ತೆ ಹಚ್ಚೋಕೆ ಪೊಲೀಸರಿಗೆ ಸವಾಲಾಗಿದೆ ಈ ಕೇಸ್. ಅಷ್ಟು ಸುಲಭ ಅಲ್ಲ ಈ ಕೇಸನ್ನ ನಿಭಾಯಿಸುವುದು ಅಥವಾ ಭೇದಿಸುವುದು. ಯಾವ ರೀತಿ ಸವಾಲುಗಳು ಪೊಲೀಸ್ ಇಲಾಖೆಗೆ ಎದುರಾಗ್ತಾ ಹೋಗ್ತಾ ಇದೆ ಅಂತ ನೋಡ್ತಾ ಹೋಗೋಣ ನಾವು. ಈ ಕೇಸ್ ಇದೆಯಲ್ವಾ, ಇದು ಜಟಿಲ ಆಗ್ತಾ ಇದೆ. ನಾಪತ್ತೆಯಾಗಿರುವನಿಗೆ ಸರ್ವೈವಲ್ ಟಾಸ್ಕ್ ತರಬೇತಿ ಇತ್ತ? ಹಾಗಾದ್ರೆ ಏನಿದು ಸರ್ವೈವಲ್? ಬಂಧಿತರಾಗಿದ್ದ ಉಗ್ರರ ತನಿಖೆ ವೇಳೆ ಬೆಳಕಿಗೆ ಬಂದಿತ್ತು ಇದು ಸರ್ವೈವಲ್ ಅಂತ ಕರೀತಾರೆ. ಹಾಗಾದ್ರೆ ಏನರ್ಥ ಇದು? ಯಾವ ರೀತಿ ಪ್ಲಾನ್ ಮಾಡಿರ್ತಾರೆ ಇದರಿಂದ ಬಚಾವಾಗ್ಲಿಕ್ಕೆ? ವಿಧ್ವಂಸಕ ಕೃತ್ಯ ನಡೆಸಿದಾಗ ತಪ್ಪಿಸಿಕೊಳ್ಳುವುದು ತುಂಬಾ ಮುಖ್ಯ ಆಗಿರುತ್ತೆ ಅವ್ರಿಗೆ. ಒಂದು ಸಣ್ಣ ಸುಳಿವು ಕೂಡ ಬಿಡದೆ ಕೃತ್ಯ ನಡೆದ ಸಂದರ್ಭದಲ್ಲಿ ಪೊಲೀಸರು ಹುಡುಕೋದಕ್ಕೆ ಶುರು ಮಾಡ್ತಾರೆ ಸಹಜವಾಗಿ. ಆಗ ಸಾರ್ವಜನಿಕ ಸಾರಿಗೆಯಲ್ಲಿ ಪರಾರಿಯಾಗೋದು ಕಷ್ಟ. ಬಸ್ಸು, ಸಹಜವಾಗಿ ರೈಲ್ವೆ ಆಗಿರ್ಬೋದು, ವಿಮಾನ ನಿಲ್ದಾಣ ಆಗಿರ್ಬೋದು, ಅಲ್ಲಿ ಪೊಲೀಸರ ಹದ್ದಿನ ಕಣ್ಣಿಟ್ಟಿರ್ತಾರೆ. ಹಾಗಾಗಿ ಈ ಕೃತ್ಯ ಎಸಗಿದ ಬಳಿಕ ಕಾಡಿನಲ್ಲಿ ವಾಸ್ತವ್ಯ ಹೂಡೋದು, ಇದಕ್ಕೇನೆ ಕರೀತಾರೆ ಸರ್ವೈವಲ್ ಅಂತ ಹೇಳಿ. ಈ ರೀತಿಯ ಸರ್ವೈವಲ್ ಟಾಸ್ಕ್ ಹಿಂದಿನ ಕೇಸ್ಗಳಲ್ಲಿ ಕಂಡು ಬಂದಿತ್ತು. ನಾವು ಕೆಲವೊಂದಿಷ್ಟು ಈ ಹಿಂದಿನ ಕೇಸ್ಗಳನ್ನ ಓದಿದ್ರೆ ಗೊತ್ತಾಗುತ್ತೆ ನಮಗೆ. ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಆರೋಪಿಗಳು ಯಾವ ಕಡೆ ಹೋದ್ರು? ಆರೋಪಿ ಬಸ್ಸಲ್ಲಿ ಹೋದ್ನ, ಫ್ಲೈಟಲ್ಲಿ ಹೋದ್ನ, ಟ್ರೈನಲ್ಲಿ ಹೋದ್ನ, ಬೈಕಲ್ಲಿ ಹೋದ್ನ, ಕಾರಲ್ಲಿ ಹೋದ್ನ? ಅವನು ನೋಡಿ, ಈ ಆರೋಪಿ ಇದಾನಲ್ಲ ಇವನು ಶಂಕಿತ, ಇವನು ಕಾಡುಗೋಡಿವರೆಗೂ ಹೋಗಿದ್ದಾನೆ. BMTC ಬಸ್ಸಲ್ಲೇ ಬಂದಿದ್ದು ಇವನು. 500F ಬಸ್ಸಲ್ಲಿ ಬಂದಿದ್ದು, ಬಸ್ಸಲ್ಲಿ ಹೋಗಿದ್ದು. ಆದರೆ ಕಾಡುಗೋಡಿ ಇಳಿದು ಎಲ್ಲಿ ಹೋದ್ನೋ ಗೊತ್ತಿಲ್ಲ. ಕಾಡಿಗೆ ಹೋದ್ನೋ ಅಥವಾ ತಮಿಳ್ನಾಡು ಹತ್ರ ಅಂಥೇಳಿ ಆ ರೂಟ್ ಬಸ್ ಹಿಡ್ಕೊಂಡು ಕಾಡು ಕಡೆ ಹೋದ್ನೋ ಅದು ಗೊತ್ತಿಲ್ಲ. ಹಾಗಾಗಿ ಪೊಲೀಸರಿಗೆ ಇದು ತಲೆನೋವಾಗಿ ಪರಿಣಮಿಸ್ತಾ ಇದೆ. ಸರ್ವೈವಲ್ ಟಾಸ್ಕ್ ಅಂತ ಕರೀತಾರೆ ಇದಕ್ಕೆ. ಈ ಹಿಂದೆ ಬಾಂಬ್ ಬ್ಲಾಸ್ಟ್ ಆದಂತಹ ಪ್ರಕರಣಗಳಲ್ಲಿ ಈಗ ಯಾವುದೋ ಒಂದು ISIS ಸಂಘಟನೆನೋ ಯಾವುದೋ ಒಂದು ಉಗ್ರ ಸಂಘಟನೆಗೆ ಲಿಂಕ್ ಇದ್ದಂಥವರು ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅಂತ ಅಂದ್ಕೊಳ್ಳೋಣ. ಅವ್ರೇನು ಮಾಡ್ತಾರೆ, ಬಾಂಬ್ ಬಿಟ್ಟು ನೇರವಾಗಿ ಹೋಗೋದು ಮನೆಗೂ ಅಲ್ಲ ಅಥವಾ ಫ್ಲೈಟಿಗೆ ಹತ್ತಕ್ಕೆ ಹೋಗಲ್ಲ. ಯಾಕಂದರೆ ಪೊಲೀಸರು ಎಲ್ಲ ಕಡೆ ಅಲರ್ಟ್ ಆಗಿರ್ತಾರೆ. ವಿತಿನ್ ಸೆಕೆಂಡ್ಸಲ್ಲಿ ಎಲ್ಲ ಕಡೆ ಮೆಸೇಜ್ ಪಾಸ್ ಆಗಿರುತ್ತೆ. ಅವ್ರಿಗೂ ಅದು ಚೆನ್ನಾಗಿ ಗೊತ್ತಿರುತ್ತೆ ಈ ಶಂಕಿತರಿಗೆ ಅಥವಾ ಉಗ್ರರಿಗೆ. ಹಾಗಾಗಿ ಏನು ಮಾಡ್ತಾರೆ, ಆಗ ಸಾರ್ವಜನಿಕ ಸಾರಿಗೆಯನ್ನು ಬಳಸೋದಿಲ್ಲ ಅವರು. ಅವನಲ್ಲಿ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದ, ಅದರ ಜೊತೆಗೆ ಕನ್ನಡಕ ಹಾಕೊಂಡಿದ್ದ, ಕ್ಯಾಪ್ ಹಾಕೊಂಡಿದ್ದ. ಅವನ ಮುಖ ಚೆಹರೆ ಇನ್ನೂ ಕೂಡ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಾರ್ವಜನಿಕ ಸಾರಿಗೆಯನ್ನು ಬಳಸಿರ್ಬೋದು, ಆದರೆ ಅವನು ಈ ರಾಜ್ಯವನ್ನು ಬಿಟ್ಟು ಹೋಗುವಾಗ ಆ ರೀತಿಯಾದಂಥ ಪ್ರಯತ್ನವನ್ನು ಮಾಡೋದಿಲ್ಲ. ಈಗ ಪೊಲೀಸರಿಗೆ ಇದೇ ತಲೆನೋವಾಗಿರುತ್ತೆ. ನೋಡಿ, ಅವನ ನಂಬರು ಲಕ್ಷಾಂತರ ನಂಬರ್ಗಳನ್ನು ಹುಡುಕಾಡ್ಬಿಟ್ಟಿದ್ದಾರೆ. ಟವರ್ ಡಂಪ್ ಎಲ್ಲ ಮಾಡಿದ್ದಾರೆ ಈಗ ಪೊಲೀಸರು. ಟವರ್ ಲೊಕೇಶನ್ ಕೂಡ ಪತ್ತೆ ಹಚ್ಚೋದು ಭಾಳ ಕಷ್ಟ. ನಂಬರೇ ಸಿಕ್ಕಿಲ್ಲ ಅಂತಂದರೆ ಹೆಂಗೆ ಪತ್ತೆ ಹಚ್ತಾರೆ? ಹಾಗಾಗಿನೇ ಈತ ಯಾವುದೋ ಕಾಡಿನಲ್ಲಿ ಅವಿತಿರುವ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಅಲ್ಲೇ ಸಿಗುವ ವಸ್ತುಗಳಿಂದ ಬದುಕೋದನ್ನ ಕಲಿಯೋದಿದು. ನೋಡಿ ಹೆಂಗೆ ಟ್ರೈನಡ್ ಆಗಿರ್ತಾರೆ ಅಂತ ಹೇಳಿದ್ರೆ, ಇವ್ರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳಲ್ಲ. ಕಾಡಿನಲ್ಲಿ ಒಂಥರ ಪ್ರಾಣಿ ಥರ ಬದುಕ್ತಾರೆ. ಅಲ್ಲೇ ಸಿಗುವಂತಹ ವಸ್ತುಗಳಿಂದನೇ ಇವರು ಬದುಕ್ತಾರೆ. ಏನು ಸಿಗುತ್ತಪ್ಪ ಅಲ್ಲಿ? ಏನೋ ಒಂದು ಹೆಂಗೋ ಈ ಕಾಡು ಮನುಷ್ಯರು ಬದುಕ್ತಾರಲ್ಲ, ಪ್ರಾಣಿ ಬೇಟೆ ಆಡ್ಕೊಂಡು. ಗೊತ್ತಿಲ್ಲ ಅವ್ನ ಬ್ಯಾಗಲ್ಲಿ ಇನ್ನೂ ಏನೇನಿತ್ತು ಅಂತೇಳಿ, ಮತ್ತೆ ಇನ್ನೊಂದು ಕಡೆ ಏನು ಬ್ಯಾಗ್ ಇಟ್ಟಿದ್ನೋ, ಏನೇನೆಲ್ಲ ಐಟಮ್ಸ್ಗಳು ಇಟ್ಕೊಂಡಿದ್ನೋ ಗೊತ್ತಿಲ್ಲ. ಆ ರೀತಿ ಬದುಕ್ತಾರೆ ಇವರು. ಇದಕ್ಕೆ ಸರ್ವೈವಲ್ ಟಾಸ್ಕ್ ಅಂತ ಕರೀತಾರೆ. ಇದನ್ನು ಜಾಸ್ತಿ ಈ ಭಯೋತ್ಪಾದಕ ಸಂಘಟನೆಗಳವರು ಬಳಸ್ತಾ ಇರ್ತಾರೆ.